ನಮಸ್ತೆ ಸಖಿಯರೇ, ನಿಮಗೆಲ್ಲ ಮನೆಯೂಟಕ್ಕೆ ಸ್ವಾಗತ. ಇವತ್ತು ಮನೆಯೂಟದಲ್ಲಿ ವಿಶೇಷವಾಗಿ ಒಂದು ಬಗೆಯ ಸಿಹಿ ಚಪಾತಿಯನ್ನ ಮಾಡ್ತಾ ಇದ್ದೀನಿ. ಇದು ದೊಡ್ಡವ್ರಿಗಷ್ಟೇ ಅಲ್ಲದೆ ಮಕ್ಕಳಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಅತ್ಯಂತ ಕಡಿಮೆ ಸಾಮಗ್ರಿಯಲ್ಲಿ ಮಾಡುವಂತ ಈ ಚಪಾತಿ ಸಿಹಿಯಾಗಿ ಮೃದುವಾಗಿರುತ್ತೆ. ಇದನ್ನ ಮಾಡಿ ಮಕ್ಕಳ ಡಬ್ಬಿಗೆ ತುಂಬಿ ಶಾಲೆಗೆ ಕಳಿಸ್ಬೋದು. ಇದ್ರ ಜೊತೆಗೆ ಬೇರೆ ಏನು ಬೇಕು ಅಂತ ಇಲ್ಲ, ಇದನ್ನ ಹಾಗೆಯೇ ತಿನ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನ ಮಾಡೋದಿಕ್ಕೆ ಬೇಕಾಗಿರುವಂತ ಸಾಮಗ್ರಿಗಳು: ಎರಡು ಬಟ್ಲು ಗೋಧಿ ಹಿಟ್ಟು, ಅರ್ಧ ಬಟ್ಲು ಕೊಬ್ಬರಿ ತುರಿ, ಐದರಿಂದ ಆರು ಚಮಚ ಸಕ್ಕರೆ, ಒಂದು ಏಲಕ್ಕಿ, ಸ್ವಲ್ಪ ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಬೇಕಾಗಿರೋದು. ಮಾಡೋದು ಹೇಗೆ ಅಂತ ಮುಂದೆ ತಿಳ್ಕೊಳ್ಳೋಣ. ಈಗ ಮಿಕ್ಸಿ ಜಾರ್ಗೆ ನಾವು ತಗೊಂಡಿರುವ ಒಣ ಕೊಬ್ಬರಿಯನ್ನು ಹಾಕೊಳ್ಳೋಣ. ಅದ್ರ ಜೊತೆಗೆ ಸಕ್ಕರೆಯನ್ನು ಸೇರಿಸ್ಕೊಳ್ಳೋಣ. ಜೊತೆಗೆ ಏಲಕ್ಕಿಯನ್ನು ಹಾಕಿ ಇವೆಲ್ಲವನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಇದನ್ನ ಮಿಕ್ಸಿಯಲ್ಲಿ ಪಲ್ಸ್ ಮೋಡಲ್ಲಿ ಪುಡಿ ಮಾಡ್ಕೋಬೇಕು, ಇಲ್ಲಾಂದ್ರೆ ಕೊಬ್ಬರಿ ತುರಿ ಎಣ್ಣೆ ಬಿಟ್ಟ ಹಾಗೆ ಆಗ್ಬಿಡುತ್ತೆ. ನೋಡಿ, ಇದನ್ನ ಈ ರೀತಿಯಲ್ಲಿ ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದರ ನಂತರದಲ್ಲಿ ಗೋಧಿ ಹಿಟ್ಟನ್ನು ಕಲಸ್ಕೊಳ್ಳೋಣ. ಗೋಧಿ ಹಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅಗಲವಾದ ಬಟ್ಲಿಗೆ ಹಾಕೊಳ್ಳೋಣ. ಈಗ ಇದಕ್ಕೆ ಪುಡಿ ಮಾಡ್ಕೊಂಡಿರೋ ಕೊಬ್ಬರಿ ಸಕ್ಕರೆಯನ್ನು ಸಹ ಸೇರಿಸ್ಕೊಳ್ಳೋಣ. ಈಗ ಇದನ್ನು ಒಂದ್ಸಲ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ತುಂಬ ಹೊತ್ತು ಬೆರೆಸ್ಕೊಳ್ಳೋ ಅಗತ್ಯ ಇಲ್ಲ. ಈಗ ಇದಕ್ಕೆ ನೀರನ್ನು ಹಾಕಿ ಕಲಿಸ್ಕೊಳ್ಳೋಣ. ನೀರು ಸ್ವಲ್ಪ ಸ್ವಲ್ಪವಾಗಿ ಹಾಕಿ ಕಲಿಸ್ಕೋಬೇಕು. ಒಂದೇ ಸಲಕ್ಕೆ ಜಾಸ್ತಿ ನೀರನ್ನು ಹಾಕೊಂಡ್ರೆ ಹಿಟ್ಟು ಹೆಚ್ಚು ಮೃದು ಆಗೋದಲ್ಲದೆ ಅಂಟಾಗಿ ಬಿಡುತ್ತೆ. ಯಾಕೆಂದ್ರೆ ಇಲ್ಲಿ ಸಕ್ಕರೆನ ಪುಡಿ ಮಾಡಿ ಹಾಕೊಂಡಿರೋದ್ರಿಂದ ಸಕ್ಕರೆಗೆ ನೀರು ಸೇರಿಸಿದ ತಕ್ಷಣ ಅದು ನೀರಾಗಿ ಕರಗ್ಬಿಡುತ್ತೆ. ಮತ್ತೆ ನೀರು ಜಾಸ್ತಿ ಆದ್ರೆ ಹಿಟ್ಟು ಹೆಚ್ಚು ಮೃದು ಆಗುತ್ತೆ. ಅದನ್ನ ಸರಿ ಹೊಂದಿಸೋದಕ್ಕೆ ಪುನಃ ಒಣ ಹಿಟ್ಟನ್ನ ಹಾಕೋಬೇಕಾಗತ್ತೆ. ಹೀಗೆ ಹಿಟ್ಟು ಹಾಕೊಳ್ಳೋದ್ರಿಂದ ಚಪಾತಿ ಸಪ್ಪೆ ಆಗ್ಬಿಡುತ್ತೆ. ಅದರಿಂದ ನೀರು ಕಡಿಮೆ ಹಾಕಿಯೇ ಕಲ್ಸ್ಕೋಬೇಕು. ಈ ಹಿಟ್ಟನ್ನ ತುಂಬಾ ಮೃದುವಾಗಿ ಅಥವಾ ತುಂಬಾ ಗಟ್ಟಿಯಾಗಿಯೂ ಕಲ್ಸ್ಕೋಬಾರದು, ಹದವಾಗಿ ಕಲ್ಸ್ಕೋಬೇಕು. ಹೆಚ್ಚು ಗಟ್ಟಿಯಾಗಿ ಕಲ್ಸ್ಕೊಂಡ್ರೆ ಚಪಾತಿ ಗಟ್ಟಿಯಾಗ್ಬಿಡುತ್ತೆ. ಹೆಚ್ಚು ಮೃದುವಾಗಿ ಕಲ್ಸ್ಕೊಂಡ್ರೆ ಚಪಾತಿಯನ್ನ ಲಟ್ಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ನೋಡಿ, ಈ ರೀತಿಯಲ್ಲಿ ಹಿಟ್ಟನ್ನ ಹದವಾಗಿ ಕಲ್ಸ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಸ್ವಲ್ಪ ಹೊತ್ತು ಅಂದ್ರೆ ಮೂರರಿಂದ ನಾಲ್ಕು ನಿಮಿಷ ಇದನ್ನ ನಾದ್ಕೋಬೇಕು. ಹೀಗೆ ತುಪ್ಪ ಹಾಕಿ ಚೆನ್ನಾಗಿ ನಾದೋದ್ರಿಂದ ಹಿಟ್ಟು ಇನ್ನಷ್ಟು ಮೃದುವಾಗುತ್ತೆ. ಹೀಗೆ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡ ನಂತರ ತಕ್ಷಣ ಲಟ್ಸ್ಕೋಬೇಕು. ತುಂಬಾ ಹೊತ್ತು ಇಡೋ ಹಾಗಿಲ್ಲ ಈ ಹಿಟ್ಟನ್ನ. ಹೆಚ್ಚು ಹೊತ್ತು ಇದನ್ನ ಹಾಗೆ ಇಟ್ರೆ ಹಿಟ್ಟು ತುಂಬಾ ಮೃದುವಾಗ್ಬಿಡುತ್ತೆ. ಇದರಿಂದ ಲಟ್ಸೋದಕ್ಕೆ ಕಷ್ಟ ಆಗುತ್ತೆ. ಪುನಃ ಹಿಟ್ಟನ್ನ ಹಾಕೋಬೇಕಾಗತ್ತೆ. ಚಪಾತಿ ಎಷ್ಟು ದೊಡ್ಡದು ಮಾಡ್ಕೋಬೇಕು ಅಂತ ನೋಡ್ಕೊಂಡು ಅದಕ್ಕೆ ತಕ್ಕ ಹಾಗೆ ಉಂಡೆಯನ್ನ ಮಾಡ್ಕೋಬೇಕು. ದೊಡ್ಡ ಚಪಾತಿ ಮಾಡ್ಕೊಳ್ಳೋದಾದ್ರೆ ದೊಡ್ಡ ಗಾತ್ರದ ಹಿಟ್ಟನ್ನ ತಗೊಂಡು ಉಂಡೆ ಮಾಡ್ಕೋಬೇಕು. ನಾನು ಈ ಗಾತ್ರದಲ್ಲಿ ಉಂಡೆಯನ್ನ ಮಾಡ್ಕೊಂಡಿದ್ದೀನಿ. ಎಲ್ಲಾ ಉಂಡೆಯನ್ನು ಒಟ್ಟಿಗೆ ಮಾಡಿ ಮುಚ್ಚಿ ಇಟ್ಕೋಬಹುದು ಅಥವಾ ಒಂದೊಂದೇ ಉಂಡೆ ಮಾಡ್ಕೊಂಡು ಲಟ್ಟಿಸಿ ಪುನಃ ಉಂಡೆ ಮಾಡ್ಕೋಬಹುದು.
ಈಗ ಚಪಾತಿ ಲಟ್ಟಿಸ್ಕೊಳ್ಳೋಣ. ಚಪಾತಿ ಮಣೆ ಮೇಲೆ ಮಾಡ್ಕೊಂಡಿರೋ ಉಂಡೆನ ಈ ರೀತಿ ಒಣಗೋಧಿ ಹಿಟ್ಟಿನಲ್ಲಿ ಆ ಕಡೆ ಈ ಕಡೆ ಹೊರಳಾಡಿಸಿ ಸ್ವಲ್ಪ ಕೈಯಲ್ಲಿ ಒತ್ತಿ ಅಗಲ ಮಾಡಿಕೊಂಡು ಲಟ್ಸ್ಕೊಳ್ಳೋಣ. ಇದನ್ನ ತೀರಾ ತೆಳ್ಳಗೂ ಅಲ್ಲ, ತುಂಬಾ ದಪ್ಪನೂ ಅಲ್ಲ, ಹಾಗೆ ಲಟ್ಸ್ಕೋಬೇಕು. ಲಟ್ಸೋವಾಗ ಮಧ್ಯದಲ್ಲಿ ಒಣ ಹಿಟ್ಟನ್ನ ಸ್ವಲ್ಪ ಹಾಕೊಂಡು ಲಟ್ಸ್ಕೋಬಹುದು. ನೋಡಿ, ಇದನ್ನ ಈ ರೀತಿಯಲ್ಲಿ ಲಟ್ಸ್ಕೊಂಡಿದ್ದೀನಿ. ಇದನ್ನ ಒಂದು ತಟ್ಟೆಯಲ್ಲಿ ಹಾಕೊಳ್ಳೋಣ. ಇದನ್ನ ಎರಡು ಮೂರು ರೀತಿಯಲ್ಲಿ ಲಟ್ಸ್ಕೊಳ್ಬೋದು. ಒಂದು ಉಂಡೆಯನ್ನು ತಗೊಂಡು ಸ್ವಲ್ಪ ಲಟ್ಸ್ಕೊಂಡು, ತೆಳ್ಳಗೆ ಲಟ್ಸ್ಕೋಬಾರ್ದು, ಮಂದವಾಗಿ ಲಟ್ಸ್ಕೊಂಡು ಒಳಭಾಗದಲ್ಲಿ ಸ್ವಲ್ಪ ತುಪ್ಪವನ್ನು ಸವರಿ ಅದನ್ನು ಅರ್ಧಕ್ಕೆ ಮಡಚಿ ಪುನಃ ಸ್ವಲ್ಪ ತುಪ್ಪ ಸವರಿ ಅದನ್ನು ತ್ರಿಕೋನಾಕಾರದಲ್ಲಿ ಪುನಃ ಮಡಚಿ ಅದನ್ನು ಲಟ್ಸೋದು. ಈ ವಿಧಾನದಲ್ಲಿ ಲಟ್ಸಿ ಮಾಡಿಕೊಂಡ ಚಪಾತಿ ಹೆಚ್ಚು ಮೃದುವಾಗಿ ಸ್ವಾದಿಷ್ಟವಾಗಿರುತ್ತೆ. ಮೇಲಿನಿಂದ ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸಿ ಇದನ್ನು ಹದವಾಗಿ ಲಟ್ಸ್ಕೋಬೇಕು. ನೋಡಿ, ಈ ರೀತಿಯಲ್ಲಿ ಇದನ್ನು ಲಟ್ಸ್ಕೊಂಡಿದ್ದೀನಿ. ಇದರ ನಂತರದ ವಿಧಾನದಲ್ಲಿ ಉಂಡೆಯನ್ನು ಸ್ವಲ್ಪ ಲಟ್ಸಿ ಒಳಭಾಗಕ್ಕೆ ತುಪ್ಪ ಸವರಿ ಅದನ್ನು ತ್ರಿಕೋನಾಕಾರದಲ್ಲಿ ಮಡಚಿ ತ್ರಿಕೋನಾಕಾರ ಬರುವಂತೆ ಹಾಗೆಯೇ ಲಟ್ಸ್ಕೊಳ್ಳೋದು. ಈ ವಿಧಾನದಲ್ಲೂ ಅಷ್ಟೇ ಚಪಾತಿ ತುಂಬಾ ಮೃದುವಾಗಿರುತ್ತೆ. ತುಪ್ಪ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇದನ್ನು ಹೀಗೆ ಲಟ್ಸ್ಕೊಂಡಿದ್ದೀನಿ. ಈಗ ಚಪಾತಿ ಬೇಯಿಸೋದಕ್ಕೆ ಕಾವಲಿ ಬಿಸಿಯಾಗಿದೆ. ಇದ್ರ ಮೇಲೆ ಚಪಾತಿ ಹಾಕಿ ಬೇಯಿಸ್ಕೊಳ್ಳೋಣ. ಒಮ್ಮೆ ಹೆಂಚನ್ನು ಜೋರು ಉರಿಯಲ್ಲಿ ಬಿಸಿ ಮಾಡಿಕೊಂಡು ನಂತರ ಉರಿಯನ್ನು ಕಡಿಮೆ ಮಾಡಿಕೊಂಡು ಚಪಾತಿಯನ್ನು ಬೇಯಿಸ್ಕೋಬೇಕು. ಚಪಾತಿಯ ಒಳಭಾಗದಲ್ಲಿ ಸಣ್ಣ ಗುಳ್ಳೆ ಕಾಣಿಸಿದಾಗ ಇದನ್ನು ತಿರುವಿ ಹಾಕೊಳ್ಳೋಣ. ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪವನ್ನು ಹಾಕಿ ಬೇಯಿಸ್ಕೊಳ್ಳೋಣ. ಇದೇ ರೀತಿಯಲ್ಲಿ ಎರಡೂ ಕಡೆ ತುಪ್ಪ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದನ್ನ ಸುತ್ತಲೂ ಅಂಚು ಕೂಡ ಚೆನ್ನಾಗಿ ಬೇಯೋ ಹಾಗೆ ಬೇಯಿಸ್ಕೊಳ್ಳೋಣ. ಇನ್ನೊಂದೇನಂದ್ರೆ, ಈ ಚಪಾತಿ ಬೇಯಿಸೋವಾಗ ಸೀದ್ ಹೋಗದೆ ಇರೋ ಹಾಗೆ ಇದನ್ನ ಬೇಯಿಸ್ಕೋಬೇಕು. ಸೀದ್ ಹೋದ್ರೆ ಚಪಾತಿ ಕಹಿ ಆಗ್ಬಿಡುತ್ತೆ. ಉರಿ ಅಥವಾ ಫ್ಲೇಮ್ ಕಡಿಮೆ ಇಟ್ಕೊಂಡು ಬೇಯಿಸ್ಕೋಬೇಕು. ಜೋರು ಉರಿ ಇಟ್ಕೊಂಡ್ರೆ ಸಕ್ಕರೆ ಹಾಕಿರೋದ್ರಿಂದ ಬೇಗ ಸೀದ್ ಹೋಗುತ್ತೆ. ತುಪ್ಪವನ್ನ ಇಷ್ಟಪಡೋರು ನೀವಾಗಿದ್ರೆ ಧಾರಾಳವಾಗಿ ತುಪ್ಪವನ್ನ ಹಾಕಿ ಬೇಯಿಸ್ಕೋಬಹುದು. ಹಾಗೆ ತುಪ್ಪದ ಬದಲಾಗಿ ಎಣ್ಣೆಯನ್ನು ಬಳಕೆ ಮಾಡ್ಕೊಳ್ಬಹುದು. ಆದ್ರೆ ಸಿಹಿ ಪದಾರ್ಥ ಆಗಿರೋದ್ರಿಂದ ತುಪ್ಪ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಇದೇ ರೀತಿಯಲ್ಲಿ ಎಲ್ಲ ಚಪಾತಿಯನ್ನು ಬೇಯಿಸ್ಕೊಳ್ಳೋಣ. ಇದನ್ನ ಹಾಗೆಯೇ ತಿನ್ಬೋದು ಅಥವಾ ಕಾಯಿ ಚಟ್ನಿ ಜೊತೆ ಕೂಡ ತಿನ್ಬೋದು. ಇಷ್ಟೊತ್ತು ನೋಡ್ಕೊಂಡ್ರಲ್ಲ ವಿಶೇಷ ಬಗೆಯ ಸಿಹಿ ಚಪಾತಿಯನ್ನ ಮಾಡೋದು ಹೇಗೆ ಅಂತ. ಹಾಗೆ ಮಾಡಿಕೊಂಡು ತಿಂದು ರುಚಿ ನೋಡಿ ನಿಮ್ಮ ಅನುಭವ ಮತ್ತು ಅಭಿಪ್ರಾಯವನ್ನು ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಇನ್ನಷ್ಟು ಹೊಸ ಹಳೆಯ ಪಾಕವಿಧಾನ ನೋಡುವುದಕ್ಕೆ ಮನೆಯೂಟಕ್ಕೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಅಡುಗೆಯಲ್ಲಿ ಪುನಃ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.